ಎಲ್ರಿಗೂ ನಮಸ್ಕಾರ. So so next Monday onward six thirty so Nanna Devaru ಬರ್ತಿದೆ. ಅಂದರೆ ತುಂಬ ಪ್ರಾಮಿಸಿಂಗ್ ಆಗಿ ಬಂದಿದೆ. ಅಂದರೆ ಟೆಲಿವಿಷನ್ನ ಕೋರ್ ಆಡಿಯನ್ಸ್ಗೆ ಇಷ್ಟ ಆಗೋ ಒಂದು ಕತೆ, ಒಂದು ತುಂಬ ಮಾಡರ್ನ್ ಅಲ್ಲ, ತುಂಬ ತುಂಬ ರೂರಲ್ ಥರದ ಒಂದು ತುಂಬ ಇಂಟ್ರೆಸ್ಟಿಂಗ್ ಆದ ಒಂದು ಟೆಲಿವಿಷನ್ ಆಡಿಯನ್ಸ್ಗೆ ಇಷ್ಟ ಆಗಿರೋ ಒಂದು ಕಥೆಯಾಗಿ ಬಂದಿದೆ ಅದು. ಸೊ ತುಂಬ ಪ್ರಾಮಿಸಿಂಗ್ ಇದೆ. ಶ್ರುತಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ, ರವಿಶಂಕರ್ ಅವರು ಸೊ ಅಷ್ಟು ಬಿಸಿ ಶೆಡ್ಯೂಲ್ ಮಧ್ಯದಲ್ಲಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ, ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ ಅಂದಾಗ it it came very well. So for the best. Thank you.
Freshness is in the thought as well as the scenes ಅಷ್ಟೇ. ಮಿಕ್ಕಂತೆ ಕಥೆಗಳು ಎಲ್ಲರೂ ಹೇಳಿರೋದೇನೆ. ಆದರೆ ಹೊಸ ದೃಶ್ಯಗಳನ್ನು ಕಟ್ಟುವಲ್ಲಿ ಮತ್ತು ಅದನ್ನು ಹೇಳೋ ರೀತಿಯಲ್ಲಿ ಹೊಸತನನ ರೂಪಿಸೋದ್ರಲ್ಲಿ ಮಾತ್ರ ನಾವು ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ಒಟ್ಟು ಕತೆ ಮತ್ತು ಚಿತ್ರಕಥೆ ಮಾಡಿರೋದು ನಿರ್ಮಾಪಕಿ ಮ- ಶ್ರುತಿ ನಾಯ್ಡು ಅವರೇನೆ. ಅವರೇ ಈ ಥಾಟನ್ನು ಒಂದು ಯೋಚನೆ ಮಾಡಿಕೊಂಡು ಚಿತ್ರಕಥೆ ಬರ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಬ್ಯುಸಿ ಶೆಡ್ಯೂಲ್ ಅಂತ ಏನಿಲ್ಲ, ಆ್ಯಕ್ಚುಲಾಗಿ ಇದಿಲ್ಲದೆ ಇದ್ದಾಗ ಅದು, ಅದಿಲ್ಲದೆ ಇದ್ದಾಗ ಇದು ಅಂತ ಮಾಡ್ತಾ ಇರ್ತೀವಿ. ಎರಡೂ ಕಾಯಕನೇ, ಅದು ದೊಡ್ಡದು ಇದು ಚಿಕ್ಕದು ಅನ್ನೋದೆಲ್ಲ ಏನೂ ಇಲ್ಲ. ಎರಡೂ ನಮಗೆ ಹೆಸರು ಮತ್ತು ಹಣ, ಕೀರ್ತಿ ಎಲ್ಲವನ್ನೂ ತಂದುಕೊಡುವಂಥ ಕೆಲಸನೇ. ಹಾಗಾಗಿ ನನ್ನ ದೇವರು ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡಿ ನಾನು ನಿರ್ದೇಶನ ಮಾಡ್ತಾಯಿದ್ದೀನಿ. ಕಲರ್ಸ್ ಕನ್ನಡಗೆ ಇದು ನಮ್ಮ ಮೂರನೇ ಧಾರಾವಾಹಿ. ಇತ್ತೀಚಿನ ದಿನಗಳಲ್ಲಿ ಧಾರಾವಾಹಿ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು ನಮ್ಮ ನಂಬಿಕೆ. ಜನಕ್ಕೆ ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ಭರವಸೆ ಮತ್ತು ನಂಬಿಕೆ ಎರಡೂ ಇದೆ. ಪಾತ್ರಧಾರಿಗಳಾಗಿ ಎಲ್ಲರೂ ಚೆನ್ನಾಗಿ ನಟಿಸಿದ್ದಾರೆ. ಅವಿನಾಶ್ ಇರ್ಬೋದು, mayuri ಇರಬಹುದು, ಯುಕ್ತ, ವಿರಾಟ್, ವಿ ಮನೋಹರ್ ಸರ್ ಅಂತೂ ತಿಂದಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ರೇಖಾದಾಸ್ ಅವರು ಅಷ್ಟೇ, ತುಂಬ ಅವರು ಅಂದರೆ ಅಷ್ಟು ಸೀನಿಯರ್ ಕಲಾವಿದೆ. ನಾನು ಬಹುಶಃ ಚಿಕ್ಕಂದಿನಿಂದ ಅವ್ರ ನಟನೆಯನ್ನು ನೋಡಿ ಬೆಳೆದವರು. ಹಾಗಾಗಿ ಅವರು ಅವರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಧಾರಾವಾಹಿಲಿ ಅಂದರೆ, ರೇಖಾದಾಸ್ ಅವರು ಮುಂದೆ ಬೇರೆ ಎಲ್ಲರೂ ಮಂಕ ಕಾಣಿಸುವಷ್ಟು ಚೆನ್ನಾಗಿ ಮಾಡಿದ್ದಾರೆ ರೇಖಾದಾಸ್ ಅವರು. ಇದು ನಾನು ಸುಮ್ಮನೆ ಅವ್ರು ಇಲ್ಲಿ ಕೂತಿದ್ದಾರೆ ಅಂತ ಹೊಗಳಿಕೆಗೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಅವ್ರು ಅಷ್ಟು ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ ಮತ್ತು ನಿರ್ವಹಿಸಿದ್ದಾರೆ. ಎಲ್ಲ ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದ್ದಾರೆ. ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಆಮೇಲೆ ಇವನೇ ನನ್ನ ಹೆಸರು ಹೇಳಿಲ್ಲ ಅಂತ ಬೈಕೊಂಡು ಪೋಸ್ಟ್ ಗೀಸ್ಟ್ ಹಾಕ್ಬಿಟ್ಟಿರೋ ಅಲ್ಲಿ ಇಲ್ಲಿ, ಆ ಥರದ್ದೇನು ಮಾಡಬೇಡಿ. ಚೆನ್ನಾಗಾಗಿದೆ ಧಾರಾವಾಹಿ. It's only thing ಇಷ್ಟು ಜನ ಇಷ್ಟಪಡ್ಬೇಕು ಅಷ್ಟೇ. ಜನ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾವು ಧಾರಾವಾಹಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಕನ್ನಡ ಧಾರಾವಾಹಿಗಳನ್ನ ನಿರ್ಮಾಣ ಮಾಡೋದೇ ಒಂದು ಹೆಮ್ಮೆ ವಿಷಯ. ಅದರಲ್ಲೂ ಕಲರ್ಸ್ ಕನ್ನಡ ವಾಹಿನಿಗೆ ಧಾರಾವಾಹಿ ಮಾಡೋದು ಒಂದು ವಿಶೇಷ. ಯಾಕೆ ಅಂದರೆ ನಾವು ಹೋಗಿ ಅವ್ರ ಹತ್ರ ಧಾರಾವಾಹಿ ಕೊಡಿ ಅಂತ ಕೇಳಿದ ತಕ್ಷಣ ಅವರು ಹೇಳೋ ಮೊದಲನೇ ಮಾತು, ನಿಮ್ಮ ಹತ್ರ ಒಳ್ಳೆ ಕತೆ ಇದ್ದರೆ ಕೊಡಿ ಅಂತ. ಇವತ್ತು ಎಲ್ಲ ಕಡೆ ನೀವು ಅಬ್ಸರ್ವ್ ಮಾಡಿದರೆ ರೀಮೇಕ್ ಟ್ರೆಂಡ್ ತುಂಬ ಸುಲಭ. ರೀಮೇಕ್ ಧಾರಾವಾಹಿಗಳನ್ನು ಮಾಡಿ ನಾವು ಗೆಲ್ಲೋದು. ಯಾಕೆಂದರೆ ನಮ್ಗೆ ಆಲ್ರೆಡಿ ಕಥಾ ಹಂದರ ಗೊತ್ತಿರುತ್ತೆ, ಪಾತ್ರಧಾರಿಗಳು ಯಾರು ಹಿಟ್ ಆಗ್ತಾರೆ, ಯಾರು ಫ್ಲಾಪ್ ಆಗುತ್ತೆ, ಎಲ್ಲವೂ ಆಲ್ರೆಡಿ ಒಂದು ರಿಸರ್ಚ್ ಆಗ್ಬಿಟ್ಟಿರುತ್ತೆ. ಆದರೆ ಸ್ವಂತ ಕತೆ ಮಾಡಿ ಆ ಕಥೆಯನ್ನು ಸುಮಾರು ನಾವೀಗ ಒಂದು ಎಳೆ ಹೇಳಿದ್ದಕ್ಕೆ ಇಡೀ ಕಲರ್ಸ್ ಕನ್ನಡ ಟೀಮ್ ನಮ್ಮ ಜೊತೆ ಕೂತು ಒಂದು ಎರಡು ಮೂರು ತಿಂಗಳು ಅದ್ರ ಮೇಲೆ ಕೆಲಸ ಮಾಡಿ ಪ್ರೇಕ್ಷಕರ ಮನ ಮುಟ್ಟೋ ಕತೆ ಆಗೋವರೆಗೂ ಅದನ್ನು ಬಿಡದೆ ಗಟ್ಟಿ ಕತೆ ಮಾಡಿ ಆಮೇಲೆ ನಾವು ಚಿತ್ರೀಕರಣಕ್ಕೆ ಹೋಗಿದ್ದು. ಸೊ ಅಷ್ಟು ಶ್ರಮ ಇದೆ. ನಾನು ಕನ್ನಡದ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನೀವು ಎಷ್ಟು ಸ್ವಮೇಕ್ ಚಿತ್ರಗಳು, ಸ್ವಮೇಕ್ ಧಾರಾವಾಹಿಗಳನ್ನು ಪ್ರೋತ್ಸಾಹಿಸ್ತೀರೋ ಅಷ್ಟು ಕನ್ನಡದ ಬರಹಗಾರರಿಗೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಸ್ವಮೇಕ್ ಚಿತ್ರಗಳು, ಸ್ವಮೇಕ್ ಧಾರಾವಾಹಿಗಳನ್ನು ಹೆಚ್ಚು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ರಮೇಶ್ ಸರ್ ಹೇಳ್ದಂಗೆ ಆ್ಯಂಡ್ ಶ್ರುತಿ ಮೇಡಮ್ ಹೇಳ್ದಂಗೆ ಸೊಮೇಕ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದಕ್ಕಿಂತ ಹೆಚ್ಚಾಗಿ ಆ ಕಥೆಯಲ್ಲಿರೋಂಥ ಒಂದು ಸ್ಟ್ರೆಂತ್ ಅಂದರೆ ಇವಾಗ ಎಷ್ಟು ಸ್ಪಷ್ಟವಾಗಿ ಒಂದು ನಾಲ್ಕು ಮಾತುಗಳು ಮಾತಾಡಿದ್ರು ರಮೇಶ್ ಸರ್, ಅದರಲ್ಲಿ ಎಲ್ಲನೂ ಸ್ಪಷ್ಟವಾಗಿ ಹೇಳಿದ್ರು. ಆ ಅದೇ ಈ ಕತೆ ಮಾಡ್ಬೇಕಾದ್ರೆ ಇನ್ನೂ ಅದ್ಭುತವಾಗಿ ಮೂಡಿ ಬಂದಿರೋಂಥ ಪ್ರತಿಯೊಬ್ಬರು ಕ್ಯಾರೆಕ್ಟರ್, ಅದರಲ್ಲಿ ಹಲವಾರು ಕ್ಯಾರೆಕ್ಟರ್ ಅಂದರೆ ಇದಕ್ಕೆ ಬೇಕಾಗಿರೋದು ನನ್ನ ತಾಯಿ ಪಾತ್ರ ಮಾಲಿನಿ ಅಮ್ಮ ಆ್ಯಂಡ್ ಸಿಸ್ಟರು, ನನ್ನ brother V Manohar sir, senior more most artist, legendary. ಅವರು ಇಂಟ್ರಡ್ಯೂಸ್ ಮಾಡಿದಂಥ ದೊಡ್ಡ ಕಲಾವಿದರಾಗಿರಲಿ, ಮ್ಯೂಸಿಷಿಯನ್ಸ್ ಆಗಿರಲಿ, ನಿಮಗೆ ಗೊತ್ತಿರೋ ಹಂಗೆ. ಸೊ ಇವ್ರ ಜೊತೆ ಎಲ್ಲ ಮಾಡ್ಬೇಕಾದ್ರೆ ಆ್ಯಂಡ್ ಇವ್ರು ಕೊಟ್ಟಂಥ ಪಾತ್ರ ಸಚ್ಚಿದಾನಂದ ತುಂಬ ಪವರ್ಫುಲ್ ಆದಂಥ ಪಾತ್ರ ಆ್ಯಂಡ್ ಖುಷಿ ಆಗುತ್ತೆ. ಆ್ಯಂಡ್ ಈ ಕತೆ ಫಸ್ಟು ಮೇಡಮ್ ನನಗೆ ಕೇಳಿದಾಗ ನಾನು ಟಿ ವಿ ಸೀರಿಯಲ್ ಮಾಡಲ್ಲ ಅಮ್ಮ ಅಂತ. ಸೊ ಈ ಸೆಡ್ ಬಂದು ಫಸ್ಟ್ ಮೀಟ್ ಮಾಡಿ ಅಂತ. Then ಆ ಕತೆ ಕೇಳಿದಾಗ there was no reason to say no. So ಅದ್ರ ಜೊತೆಗೆ ರಮೇಶ್ ಸರ್ ಅವರ ಡೈರೆಕ್ಷನ್ ಆ್ಯಂಡ್ ಮೇಡಮ್ ಅವ್ರ ಕತೆ ಆ್ಯಂಡ್ ತುಂಬ ಅದ್ಭುತವಾದಂಥ ಟೀಮ್. ಆ್ಯಂಡ್ ಪ್ರತಿ ದಿವಸ ಒಂದು ಹೊಸ ತನ ಕಲಿಯೋಕ್ಕೆ, ಪ್ಲಸ್ ನನ್ನ ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ಮೀಟ್ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗಿರಲಿ, ಎಲ್ಲರೂ ಅದ್ಭುತವಾದಂಥ ಒಂದು ಸಪೋರ್ಟ್. ಆ್ಯಂಡ್ ಸರ್ ಹೇಳ್ದಂಗೆ ಈ ಒಂದು ಕತೆಗೆ ಒಂದು ಟೈಮಿಂಗ್ ಆಗಿರ್ಬೋದು, ಆ್ಯಂಡ್ ಇದು ಮಾಡ್ರನ್ನೂ ಅಲ್ಲ ಅಥವಾ ಹಳ್ಳಿ ಕತೆನೂ ಆಗಲ್ಲ. ಸೊ ಎಲ್ರಿಗೂ ರೀಚ್ ಆಗಂಥ ಒಂದು ಸಿಂಪಲ್ ಬಟ್ ಬ್ಯೂಟಿಫುಲ್ ಕತೆ ಇರೋದು. ಆ್ಯಂಡ್ ಅಲ್ಲಿರೋಂಥ ಎಮೋಷನ್ಸನ್ನು ತುಂಬ ಚೆನ್ನಾಗಿ ಮೂಡಿಬಂದಿದೆ. ಆ್ಯಂಡ್ ಸರ್ ಹೇಳ್ದಂಗೆ ಭರವಸೆ ಆ್ಯಂಡ್ ಅದಕ್ಕೆ ನಮ್ಮ ಹೋಪು ಆ್ಯಂಡ್ ನಿಮ್ಮ ಎಲ್ಲ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ.
ಸುಮಾರು ವರ್ಷಗಳ ಹಿಂದೆ ನನ್ನ ಚೊಚ್ಚಲ ಪ್ರಾಜೆಕ್ಟ್ ಕಲರ್ಸ್ ವಾಹಿನಿಗೆ ಆಗಿತ್ತು, ಅಶ್ವಿನಿ ನಕ್ಷತ್ರ ಅನ್ನೋ ಧಾರಾವಾಹಿ. ಆನಂತರ ಸುಮಾರು ಸಿನಿಮಾಗಳನ್ನು ಮಾಡಿದೆ. ಆನಂತರ ಒಂದು ಚಿಕ್ಕ ಬ್ರೇಕಲ್ಲಿದ್ದೆ. ಆ ಸಮಯದಲ್ಲಿ ಒಂದೆರಡು ಕಥೆ ಕೇಳಿದೆ. ಆ ನಂತರ ಶ್ರುತಿ ಮ್ಯಾಮ್ನ ಮೀಟ್ ಆದಾಗ ಈ ಒನ್ ಲೈನ್ ಹೇಳಿದ್ರು, mayuri ಅನ್ನೋ ಪಾತ್ರನ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. I think ಕೆಲವೊಂದು ಹಾಗೆ ಕ್ಲಿಕ್ ಆಗುತ್ತೆ ಅಂತಾರಲ್ಲ, ಸೊ ಆ ಕಥೆ ಕೇಳೋಕ್ಕೆ ರೋಮಾಂಚನವಾಗಿತ್ತು. ಆ ಪಾತ್ರ ಎಸ್ಪೆಷಲಿ mayuri ಅನ್ನೋ ಪಾತ್ರ ಕೇಳೋಕ್ಕೂ ಇನ್ನೂ ರೋಮಾಂಚನವಾಗಿತ್ತು. ತುಂಬ ಖುಷಿ ಆಯಿತು. ಆ್ಯಂಡ್ ಮತ್ತೆ ಕಲರ್ಸ್ ವಾಹಿನಿ I think ಸುಮಾರು ವರ್ಷಗಳ ನಂತರ ಸೊ ಕಮ್ ಬ್ಯಾಕ್ ಅಂತ ಎಲ್ಲರೂ ಹೇಳ್ತಿದ್ದೀರಾ. So I think I am very proud, ತುಂಬ ಖುಷಿ ಆಗ್ತದೆ. ಈ ಒಂದು ತಾರಾ ಬಳಗನೇ ನೀವು ನೋಡಿದ್ರೆ ಎಲ್ಲ ಲೆಜೆಂಡರಿ ಆ್ಯಕ್ಟರ್ಸ್ ಇದ್ದಾರೆ. ಆ್ಯಂಡ್ I think ಯಾವ ಕಮರ್ಷಿಯಲ್ ಸಿನಿಮಾಗೂ ಕಮ್ಮಿ ಇಲ್ಲ ನಮ್ಮ ನನ್ನ ದೇವರು. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಇಡೀ ತಂಡ ಆಗಿರ್ಬೋದು, ಶೂಟ್ ಮಾಡ್ತಿರೋ ರೀತಿ ಆಗಿರ್ಬೋದು. ಸೊ ಶ್ರುತಿ ಮ್ಯಾಮ್ ಅವರ ಒಂದು ಸಂಸ್ಥೆಯಿಂದ ಅದ್ಭುತವಾದಂತಹ ಪ್ರಾಜೆಕ್ಟ್ಸ್ ಆಲ್ರೆಡಿ ಬಂದಾಗಿದೆ. ಸೊ ಇದು ಮತ್ತೊಂದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಸೊ ಇದು ಗೆಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೇಕು ಅಷ್ಟೆ.
ಮತ್ತೊಂದು ಸರಿ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು, ಆಶೀರ್ವಾದಗಳು. ಶ್ರುತಿ ಮೇಡಮು ಮರ ಇದ್ದಂಗೆ, ಮರದಲ್ಲಿ ಫಲಗಳನ್ನು ತಿನ್ನೋದಕ್ಕೆ ಆಸೆ ಪಡಬೇಕು. ಹಾಗೆ ಕಲಾವಿದರೆಲ್ಲ ಮರ ಇದ್ದರೆ ಫಲ ಸಿಗುತ್ತೆ, ಮರ ಇಲ್ಲ ಅಂದರೆ ಫಲ ಸಿಗಲ್ಲ. ಒಂದು ಹೆಣ್ಣು ಮಗಳು ಎಲ್ಲ ವಾಹಿನಿಯಲ್ಲೂ ಕೂಡ ಎಲ್ಲ ಕಲರ್ಸ್ ಇರ್ಬೋದು ಅಥವಾ ಜೀ ಕನ್ನಡದಲ್ಲಿ ಅತ್ಯುತ್ತಮ ಒಂದು ಸೀರಿಯಲ್ಗಳನ್ನು ಕೊಟ್ಟಿದ್ದಾರೆ. ಅದು ದೇವಿ ಇರ್ಬೋದು, ಒಂದು ಸಂಸಾರಿಕ ಇರ್ಬೋದು, ಒಂದು ಹೆಣ್ಣು ಮಗಳ ತ್ಯಾಗ ಇರ್ಬೋದು. ಈ ಥರ ಎಲ್ಲ ನಾವು ನೋಡ್ತಾ ಇದ್ವಿ ಕುಂತು. ಆರು ಗಂಟೆ ಏಳು ಗಂಟೆ ಆದರೆ ಬರೀ ಟಿ ವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ವಿ. ಅಂತಹ ಒಂದು ಅದ್ಭುತ ಶ್ರುತಿ ಅಮ್ಮ ಈಗ ಒಂದು ನನ್ನ ದೇವರು ಅಂತ ಸೀರಿಯಲ್ ಮಾಡ್ತಾ ಇದ್ದಾರೆ. ನಮ್ಮನ್ನೆಲ್ಲ ಗುರುತಿಸಿ ಪಾತ್ರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಆಕೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮತ್ತು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು. ನೀವಿದ್ದರೆ ನಾವು, ನೀವಿಲ್ಲ ಅಂದರೆ ನಾವಿಲ್ಲ. ಸೊ ಈ ಸೀರಿಯಲ್ಲು ಯಶಸ್ವಿ ಆಗಬೇಕು. ರಮೇಶ್ ಸರ್ ಬೆಳಗ್ಗೆ ಏಳು ಗಂಟೆಯಿಂದ ನಮ್ಮ ಜೊತೇಲಿ ಗುದ್ದಾಡಿ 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 ಸಂಜೆವರೆಗೂ ಗುದ್ದಾಡ್ತಾನೆ ಇರ್ತಾರೆ. ಅಷ್ಟೊಂದು ಅದ್ಭುತವಾದ ನಿರ್ದೇಶನ ಅವ್ರದ್ದು. ಅವ್ರ ನಿರ್ದೇಶನದಲ್ಲಿ ಪಾತ್ರ ಮಾಡೋಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ. ಸೊ ಅವರಿಗೂ ಕೂಡ ನೀವೆಲ್ಲ ಒಳ್ಳೆಯದನ್ನು ಹರಿಸ್ಬೇಕು.
ನನ್ನ ಜೀವನದಲ್ಲಿ ಇದು ಮೊಟ್ಟ ಮೊದಲನೇ ಧಾರಾವಾಹಿ. ನಾನು ಇಲ್ಲಿವರೆಗೆ ಯಾವ ದೈನಿಕ ಧಾರಾವಾಹಿಯಲ್ಲೂ ಪಾತ್ರ ಮಾಡಿಲ್ಲ. ಇದರಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಶ್ರುತಿ ನಾಯ್ಡು ಮೇಡಮ್ ಅವರಿಗೂ, ಅವರಿಗೆ ಮುಖ್ಯವಾಗಿ ಅವರಿಗೆ ನನ್ನ ಕೃತಜ್ಞತೆಗಳು. ಹಾಗೆಯೇ ರಮೇಶ್ ಇಂದಿರಾ ಸರ್ಗೂ ನನ್ನ ಕೃತಜ್ಞತೆಗಳು. ರಮೇಶ್ ಇಂದಿರಾ ಸರ್ ಒಂದು ಮಾತು ಹೇಳಿದ್ರು, ವಿಮನವರವರು ತಿಂದಾಕಿದ್ದಾರೆ ಅಂತ. ಅದು ಅಕ್ಷರ ನಿಜ. ಯಾಕಂದರೆ ನಾನು ಇದರಲ್ಲಿ ತಿಂಡಿ ಪೋತ, ನನಗೆ ಕೆ ನನ್ನ ಕೆಲಸನೇ ತಿಂಡಿ ಮಾಡೋದು, ನಾನು ತಿನ್ನೋದು, ಎಲ್ರಿಗೂ ಹಂಚೋದು. ಅದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸೊ ಅದು ಇನ್ನೊಂದು ಅರ್ಥದಲ್ಲಿ ಮೊದಲೆಲ್ಲ ಕ್ಯಾನ್ನಲ್ಲಿ ಶೂಟಿಂಗ್ ಆಗ್ತಿತ್ತು, ನೆಗೆಟಿವ್. ಆಗ ಸೈಕಲ್ ಹೊಡಿತಾ ಇದ್ದರೆ ಒಂದೊಂದು ಕ್ಯಾನೇ ವೇಸ್ಟ್ ಆಗೋದು. ಆವಾಗ ಏನು ತಿಂತಾನಪ್ಪ, ಎಷ್ಟು ಕ್ಯಾನ್ ತಿನ್ನಪ್ಪ ಇವನು ಅಂತ. ಇದರಲ್ಲೂ ನಾನು ಹಾಗೇನೆ, ಪುಣ್ಯಕ್ಕೆ ಅದು ಡಿಜಿಟಲ್ ಆದ್ದರಿಂದ ನಾನು ಎಷ್ಟು ಸೈಕಲ್ ಹೊಡೆದ್ರು ರಮೇಶ್ ಇಂದಿರಾ ಸರ್ ಅವರು ಅವರು ಸಿಟ್, ಅವರಿಗೆ ತಾಳ್ಮೆ ಪರೀಕ್ಷೆ. ನಾನು ನನ್ನ ಆ್ಯಕ್ಟಿಂಗ್ ಅಂದರೆ ಅವ್ರು ಈಗ ಇದರಿಂದ ಸೀರಿಯಲ್ ಇನ್ನೊಂದು ವರ್ಷ ಕೂಡ ನಾನಿದ್ದರೆ ಅವರು ಒಳ್ಳೆಯ ಸನ್ಯಾಸಿ ಆಗ್ಬೋದು, ಅಷ್ಟು ಸಹನೆಯನ್ನು ಪಡ್ಕೊಂಡು. ಅಂದರೆ ನನ್ನ ಮೊದಲನೇ ಧಾರಾವಾಹಿ, ಹಾಗಾಗಿ ನಾನೀಗ ಓಪನ್ ಆಗಿ ಹೇಳಿ ಮುಂದೆ ಅವರು ಅರ್ಥ ಮಾಡ್ಕೋತಾರೆ ಅಂತ. ಯಾಕಂದರೆ ಈ ನನ್ನಂಥ ಮರುಗಳಿಂದ ಇಟ್ಕೊಂಡು ಕಟ್ಕೊಂಡು, ಆದರೆ ಒಂದು ಒಳ್ಳೆಯ ಅನುಭವ ನನಗೆ, ಹೊಸ ಅನುಭವ ಆದ್ದರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ದಿವಸ ಆದಮೇಲೆ ಸರಿ ಹೋಗ್ಬೋದು ಸರ್. ಬಟ್ ತುಂಬ ಖುಷಿ ಆಗುತ್ತೆ. ಆಮೇಲೆ ಎಷ್ಟು ಈ ಕಲಾವಿದರೆಲ್ಲ ಇವ್ರನ್ನೆಲ್ಲ ಕಿರುತೆರೆಯಲ್ಲಿ ನೋಡ್ತಿದ್ದ ಈಗ mayuri, ಅವಿನಾಶ್ ಅವರು ನಮಗೆ ಹಳೆ ಫ್ರೆಂಡು, ಅವರು ಈಗ ಎಲ್ಲ ಇವ್ರನ್ನೆಲ್ಲ ಕಿರುತೆರೆಯಲ್ಲಿ ನೋಡ್ತೀನಿ. ಇವತ್ತು ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಅಂತಂದರೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ನೀವು ಟ್ರೈಲರ್ ನೋಡಿದ್ರಿ, ಎಷ್ಟು ರಿಚ್ ಆಗಿದೆ, ಒಂದು ದೊಡ್ಡ ಸಿನಿಮಾ ಥರ ಇದೆ, ಅಷ್ಟು ಖರ್ಚು ಮಾಡ್ತಿದ್ದಾರೆ, ಅಷ್ಟು ಯಾಕಂದರೆ ಕ್ವಾಲಿಟಿ ಅಷ್ಟು ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಹಾಗೆಯೇ ನಾನು ಮತ್ತೊಮ್ಮೆ ಶ್ರುತಿ ಮೇಡಮ್ಗೂ ರಮೇಶ್ ಇಂದಿರಾ ಸರ್ಗೂ ಕೃತಜ್ಞತೆ ಹೇಳ್ತೀನಿ. ಧನ್ಯವಾದಗಳು.
ನಿಮ್ಮ ರೇಖಾದಾಸ್ ಮಾಡುವ ನಮಸ್ಕಾರಗಳು ಹಾಗೂ ಮಾಧ್ಯಮವರೆಗೂ ಕೂಡ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಕೂತಿರತಕ್ಕಂಥ ಎಲ್ಲ ಹಿರಿಯ ವ್ಯಕ್ತಿಗಳಿಗೂ ಸಹ, ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಆರು ವರ್ಷ ಕೆಲಸ ಇಲ್ಲದ ಕಾರಣ ಮನೇಲೆ ಕೂತಿದ್ದೆ ನಾನು. ಜನನೇ ನನ್ನ ಮರೆತು ಬಿಟ್ಟಿದ್ರು. ಅಂಥ ಟೈಮಲ್ಲಿ ಕೆಲಸ ಇಲ್ಲದ ಕಾರಣ, ಕಷ್ಟ ಇದ್ದದ ಕಾರಣ, ಆ ಟೈಮಲ್ಲಿ ನನಗೆ ಶ್ರುತಿ ನಾಯ್ಡು ಮ್ಯಾಮ್ ಪ್ರೊಡಕ್ಷನಿಂದ ಕಾಲ್ ಬಂತು.
ಕಾಲ್ ಬಂದಾಗ ಇದನ್ನು ಶ್ರುತಿ ನಾಯ್ಡು ಪ್ರೊಡಕ್ಷನಿಂದ ಕಾಲ್ ಮಾಡ್ತಿರೋದು ಮ್ಯಾಮ್ ಅಂದ ತಕ್ಷಣ ಕಿವಿ ದೊಡ್ಡದಾಗೋಯ್ತು ನನಗೆ, ತುಂಬ ಖುಷಿ ಆಗೋಯ್ತು. ನನಗೆ ನಿಜವಾಗ್ಲೂ ಅಲ್ಲಿಂದ ಕಾಲ್ ಬಂತ ಅಂತ. ಆ ದೇವ್ರಿಗೆ ಎಷ್ಟು thanks ಹೇಳಿದ್ದೇನೋ ಗೊತ್ತಿಲ್ಲ ನನಗೆ. ನಾನು ನನಗೆ ನಾನು ಕಷ್ಟದಲ್ಲಿದ್ದಾಗ ನನ್ನನ್ನು ಕರೆದು ಅವರ ಸೀರಿಯಲಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಎಷ್ಟೋ ವರ್ಷಗಳ ನಂತರ ಮತ್ತೆ ನಾನು ಟಿ ವಿ ಸೀರಿಯಲ್ಗೆ ಬಂದೆ. ಇದು ಶ್ರುತಿ ನಾಯ್ಡು ಮ್ಯಾಮ್ನೇ ಕಾರಣ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾಕೆಂದರೆ ನನ್ನಂಥ ಬಡ ಕಲಾವಿದೆ ಆಗಲಿ, ಹಿರಿ ಕಲಾವಿದೆಗಾಗಲಿ ಕೆಲಸ ಇಲ್ಲದ ಕಾರಣ ಕರೆದು ಕೆಲಸ ಕೊಟ್ಟಿದ್ದು ಅದು ನನ್ನ ಸೌಭಾಗ್ಯ ಅನ್ಕೋತೀನಿ. ಅವರು ಅವ್ರ ಪ್ರೊಡಕ್ಷನನ್ನು ವರ್ಕ್ ಮಾಡ್ತಾ ಇರೋದು. ಜೊತೆಯಲ್ಲಿ ನನಗೆ ಕನ್ನಡ ಓದೋಕ್ಕೆ ಬರೋಲ್ಲ. ಡೈಲಾಗ್ಸ್ ಕೊಟ್ಟಾಗ ರಮೇಶ್ ಸರ್ ಒಂದೆರಡು ಸಲ ಹೇಳ್ತಾರೆ, ಅದನ್ನ ಕೇಳಿಸ್ಕೊಂಡು ಪಾತ್ರ ಮಾಡ್ತಾಯಿದ್ದೆ. ಚಿಕ್ಕ ಮಕ್ಕಳಿಗೆ ಎ ಬಿ ಸಿ ಡಿ ಹೇಳ್ಕೊಟ್ಟಾಗೆ ಹೇಳ್ಕೊಡ್ತಾರೆ. ನಾನು ಒಬ್ಬಳಿಗೆ ಅಲ್ಲ, ಅಲ್ಲಿ ಪ್ರತಿಯೊಬ್ಬರು ಕಲಾವಿದರಿಗೂ ಅದೇ ಥರನೇ ಅವ್ರು ಹೇಳ್ಕೊಡ್ತಾರೆ. ಸೊ ಅದರಿಂದ ತುಂಬ ಧೈರ್ಯವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಯಿತು ಈ ಪ್ರೊಡಕ್ಷನಲ್ಲಿ ಫಸ್ಟ್ ಟೈಮ್ ನಾನು ಹೆಜ್ಜೆ ಇಟ್ಟಿದ್ದು. ಎಷ್ಟು ನಾನು ಶ್ರುತಿ ಮ್ಯಾಮ್ನ ಹೊಗಳಿದ್ರು ಸಾಲದು. ತುಂಬ thanks ma'am, Shruti ma'am and Ramesh sir.
Sir six o'clock prime time start ಆಗುತ್ತೆ ಸರ್. ಇಲ್ಲಿ ಸ್ಟಾರ್ಟ್ ಆದರೆ ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ತರ್ಟಿಯಿಂದ ಒಂದೊಂದಾಗಿ ಇಲ್ಲಿ ಬಿಲ್ಡ್ ಆದರೆ ಒಳ್ಳೆ ಒಳ್ಳೆ ಎಲ್ಲ ಸ್ಲಾಟು ಬಿಲ್ಡ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋದು. ಸೊ ಇದು ಒಳ್ಳೆ ಕತೆ, ಚೆನ್ನಾಗಿ ಬಂದಿದೆ. Six thirty we are placing, ಅಲ್ಲಿಂದ ಸಿಟಿ ಪ್ರೈಮ್ ಟೈಮ್ ಗ್ರೋ ಆಗುತ್ತೆ ಅನ್ನೋದು ನಮ್ಮ ಎಕ್ಸ್ಪೆಕ್ಟೇಷನ್. ಅಂದರೆ ತುಂಬ ಮಾಡರ್ನ್ ಅಲ್ಲ, ತುಂಬ ಒಂಥರ ಹಳೆ ಕಥೆನಲ್ಲ, ಒಂಥರ ತುಂಬ ಚೆನ್ನಾಗಿ ಬ್ಲೆಂಡ್ ಬ್ಲೆಂಡ್ ಆಗಿರೋ ಕತೆ. ಇದರಲ್ಲಿ ಒಂದು ಟ್ರೆಡಿಷ್ನಲ್ ವ್ಯಾಲ್ಯೂ ಇದೆ, ಹೋಮ್ಲಿ ವ್ಯಾಲ್ಯೂ ಇದೆ, ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಸ್ಕ್ರೀನ್ ಪ್ಲೇ ಇತ್ತು. ಸೊ ಅವ್ರು ಪ್ರೊಡಕ್ಷನ್ ಅವ್ರು ಮಾಡ್ತಿದ್ದಾರೆ, ಸೊ ಪ್ರೊಡಕ್ಷನ್ ವ್ಯಾಲ್ಯೂ ಇದೆ. ಸೊ that ಇದು ಮಾಡೋಣ ಅಂತ ಒಪ್ಕೊಂಡಿದ್ವಿ.
ಕೆಲವ್ರು ಏನು ಮಾಡ್ತಾರೆ, ಸೀರಿಯಲ್ ಕೊಟ್ಬಿಟ್ಟು ಟಿ ಆರ್ ಪಿ ಬರ್ದಿದ್ದಾಗ ಅವ್ರಿಗೆ ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ. ಆ ಥರದ್ದೇನೋ ರಿಸ್ಟ್ರಿಕ್ಷನ್ಸ್ ಹಾಕಿದ್ದೀರಾ?
ಪ್ಲಸ್ ಆ ಥರ ಸಿಚುವೇಶನ್ ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಆ ಸಿಚುವೇಶನ್ ಬರಲ್ಲ ಅಂದರೆ ಕತೆ ಮೇಲೆ ನಂಬಿಕೆ ಇದೆ, ಕತೆ ಮಾಡೋರ ಮೇಲೆ ನಂಬಿಕೆ ಇದೆ. ಸೊ ಅದರಿಂದ ಆ ಸಿಚುವೇಶನ್ ಬರಲ್ಲ ಅಂತ ಅಂದ್ಕೊಂಡಿದ್ವಿ. We are very confident.
ಯಾಕಂದರೆ Backup ಎಪಿಸೋಡ್ಸ್ಗಳು ಭಾಳ ಇಂಪಾರ್ಟೆಂಟು. ಸೊ ಮೇಡಮ್ ಅವ್ರು ಕೊಡಿ, ಎಷ್ಟು ಎಪಿಸೋಡ್ಸ್ ಈಗ ಬ್ಯಾಕಪ್ ರೆಡಿ ಇದೆ ಅವ್ರ ಹತ್ರ?
ಅದೇ ಬಿಗಿನಿಂಗ್ ಆದ್ದರಿಂದ ಸ್ವಲ್ಪ ಎಲ್ಲ ಪಾತ್ರಧಾರಿಗಳಿಗೆ ಪಾತ್ರ ಕೂರಿಸ್ಬೇಕು, ಹಾಗೆ ಲೊಕೇಶನ್ಸ್ ಇರ್ಬೋದು, ಎಲ್ಲವೂ ನಮ್ಗೆ ಅನುಕೂಲಕ್ಕೆ ಎಲ್ಲ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ ನಿಧಾನಗತಿಯಲ್ಲಿ ಶೂಟಿಂಗ್ ಆಯಿತು. ಹಾಗಾಗಿ ಈಗ ನಾವು ಶುರು ಮಾಡೋ ಮುಂಚೆ ಒಂದು ಹದಿನೈದು ಕಂತುಗಳನ್ನು ಆಲ್ರೆಡಿ ನಾವು ಶೂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಈಗ ಕಂಟಿನ್ಯೂಸ್ ಶೂಟಿಂಗ್ ಮಾಡ್ತಾ ಇರ್ತೀವಿ.
ಯಾರಿಗೂ ಹೇಳಲೇ ಇಲ್ಲ ಆ್ಯಕ್ಚುಲಿ.
ಒಳ್ಳೆ ಕೆಲಸ ಮಾಡಿದ್ದೀರಾ.
ಯಾಕಂದರೆ ಮೊದಲನೇದಾಗಿ ಫಸ್ಟು ಯಾಕೆ ಸಿನಿಮಾ ಬಿಟ್ಟು ಅನ್ನೋ ಒಂದು ಪ್ರಶ್ನೆ ಎಲ್ರದ್ದು ಬರುತ್ತೆ. ನಾನು ಎಷ್ಟೊಂದು ಸಲ ನಾನು ಇದು ಮಾಡ್ತಾ ಇದ್ದೀನಿ ಅಂದಾಗ ಅದ್ಯಾವುದೂ ಆಗಿಲ್ಲ.
ಬಟ್ ಇದು ಒಳ್ಳೆ ಕೆಲಸ ಆಗ್ತಾಯಿದೆ ಅನ್ನೋ ಒಂದು ಉದ್ದೇಶ ಆ್ಯಂಡ್ ಮನಸ್ಸಲ್ಲಿ ನನಗಿತ್ತು. ಆ್ಯಂಡ್ ಇದನ್ನು ಯಾರಿಗೂ ಹೇಳ್ಬಾರ್ದು, ಇದು ಆಚೆ ಬಂದಾಗ ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ನಾನು ಕುತೂಹಲದಿಂದ ನಾನೇ ಕಾಯ್ತಾ ಇದ್ದೀನಿ. So this is the response actually. ನನ್ನ ಇಡೀ ಫ್ಯಾಮಿಲಿಲಿ ನನ್ನ ಅಜ್ಜಿಗೆ ಬಿಟ್ಟು ಇನ್ಯಾರಿಗೂ ಹೇಳಿಲ್ಲ. ಸೊ ನೋಡೋಣ ಇನ್ಮೇಲೆ ಏನಾಗುತ್ತೆ ಅಂತ.
ಸೊ ಈ ಸೀರಿಯಲಲ್ಲಿ ಪಾತ್ರದ ಹೆಸರು ಕೂಡ ಮಯೂರಿನೇ. ಈಕೆ ಒಂದು ಬಡ ಕುಟುಂಬದಲ್ಲಿ ಬೆಳೀತಿರೋ ಒಂದು ಅನಾಥೆ. ಸೊ ದೇವರನ್ನ ಅವಳು ನಂಬ್ತಾಳೆ, ಆದರೆ ಸಚ್ಚಿದಾನಂದ ದಣಿಗಳು ದೇವ್ರ ದೇವ್ರ ರೂಪದಲ್ಲಿ ಅವರು ಜೀವನ ನಿರೂಪಿಸ್ತಾರೆ ಅವಳಿಗೆ. ಹಾಗಾಗಿ ಅವಳು ಅವರನ್ನೇ ನೋಡಿ ಬೆಳೀತಿರೋ ಒಂದು ಹುಡುಗಿ. ಹಾಗಾಗಿ ವಾ ತುಂಬ ತುಂಬ ಶೇಡ್ಸ್ ಇದೆ. ಶ್ರುತಿ ಮ್ಯಾಮ್ ಈ ಪಾತ್ರ ಬರೆಯುವಾಗ ಏನು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ, ಎಷ್ಟು ಅದ್ಭುತವಾಗಿದೆ ಅಂದರೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿ, ತಪ್ಪು ಎಲ್ಲಿ ನಡೀತಿದೆ ಅಲ್ಲಿ ಒಂದು ಧ್ವನಿ ಎತ್ತುತ್ತಾಳೆ, ಎಲ್ಲಿ ಸರಿ ನಡೀತಿಲ್ವೋ ಅಲ್ಲೂ ಧ್ವನಿ ಎತ್ತುತ್ತಾಳೆ, ತುಂಬ ಅಮಾಯಕಿ, ಮನೇಲಿ ತುಂಬ ಸೌಮ್ಯತೆಯಿಂದ ಇರ್ತಾಳೆ. ಸೊ I think ಒಂದು ಹುಡುಗಿ ಅಂದರೆ, ಒಂದು ಹೆಣ್ಣಂದರೆ ಹೇಗಿರಬೇಕು ಅಂತ ತುಂಬ ಸುಂದರವಾಗಿ ಹೆಣೆದಿರುವಂಥ ಒಂದು ಪಾತ್ರ ಇದು. ಸೊ ನಾನಂತೂ ತುಂಬ ಖುಷಿಯಿಂದ ಇದನ್ನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. I am sure ಜನಕ್ಕೂ ಇಷ್ಟ ಆಗುತ್ತೆ ಅನ್ಕೋತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.